ಆನೇಕಲ್ ಪಟ್ಟಣದ ದೇವರಕೊಂಡಪ್ಪ ವೃತ್ತದ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗದಲ್ಲಿ ಆನೇಕಲ್ ತಾಲೂಕು ಸಾಮರಸ್ಯ ವೇದಿಕೆಯಿಂದ ಅಂಬೇಡ್ಕರ್ ಜಯಂತಿ ಆಚರಿಸಲಾಯಿತು. 25 ವಿವಿಧ ಸಮುದಾಯಗಳ ಮುಖಂಡರು ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಸಂವಿಧಾನ ಶಿಲ್ಪಿಗೆ ನಮನ ಸಲ್ಲಿಸಿದರು. ಸವಿತ ಸಮಾಜ, ಮಡಿವಾಳ, ವಾಲ್ಮೀಕಿ, ಲಿಂಗಾಯತ, ನರ್ಗತರು, ದೇವಾಂಗ, ತಿಗಳ, ಕುರುಬರು, ಬಲಿಜಿಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅರಸರು, ವಿಶ್ವಕರ್ಮ, ಕುಂಬಾರ, ಲಂಬಾಣಿ, ಒಕ್ಕಲಿಗರು, ಪದ್ಮಶಾಲಿ, ತೊಗಟ, ಶೆಟ್ಟರು, ಮಾರ್ವಾಡಿ, ರೆಡ್ಡಿ, ಗಾಣಿಗರು ಸೇರಿದಂತೆ 25 ವಿವಿಧ ಸಮುದಾಯದ ಮುಖಂಡರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಗುಣಗಾನ ಮಾಡಿದರು. ಮಹಾನಾಯಕ ಅಂಬೇಡ್ಕರ್ ಅವರನ್ನು ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಅಂಬೇಡ್ಕರ್ ಅವರ ಪಾತ್ರ ಪ್ರಮುಖವಾದದ್ದು. ಸರ್ವಧರ್ಮಗಳ ಸಮನ್ವಯತೆ ಮೂಡಿಸುವ ಸಲುವಾಗಿ ಅಂಬೇಡ್ಕರ್ ಜಯಂತಿಯನ್ನು ವಿಶೇಷವಾಗಿ ಆಯೋಜಿಸಲಾಗಿದೆ ಎಂದು ಸಾಮರಸ್ಯ ವೇದಿಕೆಯ ರಾಧಾಕೃಷ್ಣ ಹೊಳ್ಳ ತಿಳಿಸಿದರು. ಸುಧಾ ನಿರಂಜನ್, ಪಟಪಟ ಪ್ರಕಾಶ್, ಜಯಣ್ಣ, ಮುನಿರಾಜುಗೌಡ, ಸುರೇಶ್ ಬಾಬು, ಮುರಳಿ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ನಂದಕುಮಾರ್, ನವೀನ್, ಗಣೇಶ್, ರಾಕೇಶ್, ಜಗದೀಶ್, ಹರೀಶ್ ಬಾಬು, ಅಜಯ್, ಸುಧಾಕರ್ ರೆಡ್ಡಿ, ಜ್ಞಾನಮೂರ್ತಿ, ಹರಿಸಿಂಗ್ಜಿ, ರಘು ಪಂಡ್ರಿ, ತ್ಯಾಗರಾಜು, ಕಂಬಿಮೂರ್ತಿ, ಶ್ರೀನಿವಾಸ್ ಗೌಡ, ಮಾರ್ಕೆಟ್ ರಾವ್, ಮಧುರಾಜ್, ಸುಧಾ ಜಯದೇವ್, ದ್ವಾರಕನಾಥ್ ಶೆಟ್ಟಿ ಹಾಗೂ ಬಲಿಜ ಸಮುದಾಯದ ಮಾತೆಯರು ಉಪಸ್ಥಿತರಿದ್ದರು.
ಸಾಮರಸ್ಯ ವೇದಿಕೆಯ ಕಾರ್ಯಕರ್ತ. ಇವತ್ತು ಸಾಮರಸ್ಯ ವೇದಿಕೆ ಕಡೆಯಿಂದ ನಮ್ಮ ಆನೇಕಲ್ಲಿನ ಬೇರೆ ಬೇರೆ ಸಮಾಜದ ಸುಮಾರು 23 ವಿವಿಧ ಸಮುದಾಯದ ಪ್ರಮುಖರು, ಪದಾಧಿಕಾರಿಗಳು ಎಲ್ಲ ಇವತ್ತಿಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಪೂಜನೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ನಿಮಿತ್ತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ಗೌರವವನ್ನ ಸಮರ್ಪಣೆ ಮಾಡಿದ್ದೀವಿ, ಮಾಲಾರ್ಪಣೆ ಮಾಡಿದ್ದೀವಿ. ಬಹಳ ಮುಖ್ಯವಾಗಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರ ಉದ್ದೇಶ ಏನಂದ್ರೆ, ಬಾಬಾ ಸಾಹೇಬರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಆದಂತಹ ನಾಯಕ ಅಲ್ಲ. ಅವರು ನಮ್ಮ ಇಡೀ ಸಮಾಜಕ್ಕೆ ಭಾರತದ ಸಂವಿಧಾನವನ್ನು ಕೊಟ್ಟಂತಹ ಬಹಳ ಮಹತ್ವದ ವ್ಯಕ್ತಿ. ಅವರು ರಾಷ್ಟ್ರ ನಾಯಕ. ಹಾಗಾಗಿ ಈ ಸಂದರ್ಭದಲ್ಲಿ ಇದು ನಮ್ಮೆಲ್ಲರ ಕರ್ತವ್ಯ, ಇಡೀ ಸಮಾಜ ಒಟ್ಟಾಗಿ ಸೇರಿ ಬಾಬಾ ಸಾಹೇಬರಿಗೆ ಗೌರವ ಸಲ್ಲಿಸುವಂಥದ್ದು ಅವರ ಜನ್ಮದಿನದ ನಿಮಿತ್ತ ನಾವು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ. ಈ ದೃಷ್ಟಿಯಿಂದ ಇಡೀ ಸಮಾಜಕ್ಕೆ ನಾವು ಈ ಸಂದೇಶವನ್ನು ಇವತ್ತು ಕೊಡಬೇಕಾಗಿದೆ. ಇವತ್ತು ಅನೇಕರು ಹೇಳ್ತೀವಿ, ನಮ್ಮ ಮಕ್ಕಳಿಗೆ ನಾವು ಯಾವ ಆದರ್ಶವನ್ನು ತೋರಿಸ್ಬೇಕು ಅಂತ. ಆ ರೀತಿ ಸ್ವತಃ ಪರಿಶಿಷ್ಟ ಜಾತಿಯ ಹಿನ್ನೆಲೆಯಿಂದ ಅದು ಇವತ್ತಿನ ಏನು ಸಾಮಾಜಿಕ ಪರಿಸ್ಥಿತಿ ಇದೆ ಅದಕ್ಕಿಂತ ಭಿನ್ನವಾದಂತಹ ಮೇಲು ಕೀಳು, ಜಾತಿ ಭೇದ ಈ ರೀತಿಯ ವಾತಾವರಣ ಇದ್ದಂತಹ ಕಾಲದಲ್ಲಿ ಹುಟ್ಟಿದಂತಹ ಅಂಬೇಡ್ಕರ್ ಅವರು ಸ್ವತಃ ಪರಿಶ್ರಮದಿಂದ MA PhD ಮಾಡ್ತಾರೆ, ಭಾರತದ ಕಾನೂನು ಮಂತ್ರಿಗಳಾಗ್ತಾರೆ ಹಾಗೂ ಇಡೀ ವಿಶ್ವದಲ್ಲಿ ತಮ್ಮ ಅರ್ಥಶಾಸ್ತ್ರ ವಿಷಯದಲ್ಲಿ ತಮ್ಮ ಪರಿಣತಿಗೋಸ್ಕರ ಮನ್ನಣೆಯನ್ನು ಪಡೀತಾರೆ. ಮಹತ್ವದ ಭಾರತದ ಸಂವಿಧಾನವನ್ನ ನಮಗ್ ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಒಬ್ಬ ರಾಷ್ಟ್ರ ನಾಯಕ, ಧೀಮಂತ ವ್ಯಕ್ತಿತ್ವ, ಇವರು ನಮ್ಮ ಎಲ್ಲ ಇವತ್ತಿನ ಯುವ ಜನರಿಗೆ ಮಾದರಿಯಾಗಬೇಕು. ಅವರನ್ನ ಪ್ರತಿ ಮನೆಯಲ್ಲಿ ಗೌರವಿಸುವಂತಹ, ಅಂಬೇಡ್ಕರ್ ಅವರ ಜೀವನವನ್ನ, ಅವರ ಸಾಧನೆಯನ್ನ ಓದುವಂತಹ, ಬೇರೆಯವರಿಗೆ ತಿಳಿಸುವಂತಹ ಕೆಲಸ ಆಗಬೇಕು. ಆ ದೃಷ್ಟಿಯಿಂದ ಇದೆಲ್ಲ ಈ ಜನ್ಮದಿನ ಒಂದು ಸಂಕೇತ ಮಾತ್ರ. ಇವತ್ತು ಕೂಡ ಯಾವುದಕ್ಕೋಸ್ಕರ ಅಂಬೇಡ್ಕರ್ ಅವರು ಹೋರಾಡಿದ್ರು ಅಂದ್ರೆ, ಸಮಾಜದಲ್ಲಿ ಜಾತಿ ಭೇದ ಇರಬಾರ್ದು, ಮೇಲು ಕೀಳು ಇರಬಾರ್ದು, ಅಸ್ಪೃಶ್ಯತೆ ಇರಬಾರ್ದು, ನಮ್ಮ ಸಮಾಜಕ್ಕೋಸ್ಕರ ಅವರನ್ನ ಮೇಲ್ ತರ್ಲಿಕ್ಕೆ ನಾವು ಕೆಲಸ ಮಾಡ್ಬೇಕು ಅಂತ ಏನ್ ಮಾಡಿದ್ರು, ಅದು ಯಾವುದೋ ಒಂದ್ ಸಮಾಜದ ಒಂದ್ ಸಂಘಟನೆಯ ಕೇವಲ ನಾಲ್ಕಾರು ನಾಯಕರ ಕೆಲಸ ಅಲ್ಲ, ಇಡೀ ಹಿಂದೂ ಸಮಾಜದ ಜವಾಬ್ದಾರಿ. ನಮ್ಮ ಸಮಾಜದಲ್ಲಿರುವಂತಹ ಈ ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ ಈ ಭಾವನೆಯನ್ನ ತೊಡೆದು ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಭಾರತೀಯರು. ಅಂಬೇಡ್ಕರ್ ಹೇಳಿದ್ರು, "I am Indian firstly and lastly." ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಒಂದಾಗಬೇಕು. ಸಮಾನತೆ, ಭ್ರಾತೃತ್ವ ಮತ್ತು ಸ್ವಾತಂತ್ರ್ಯ, ಇದನ್ನೇನು ಅಂಬೇಡ್ಕರ್ ಅವರು ಹೇಳಿದ್ರು, ಅದನ್ನೆಲ್ಲ ನಾವು ಅಳವಡಿಸ್ಕೊಳ್ಬೇಕು ಅಂತ ಹೇಳುವ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ.
ಸಂಭ್ರಮದಿಂದ ಇಡೀ ನಮ್ಮ ರಾಜ್ಯ ಇರ್ಬೋದು, ನಮ್ಮ ದೇಶ ಇರ್ಬೋದು, ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನ ಎಲ್ಲ ಕಚೇರಿಗಳಲ್ಲಿ, ಎಲ್ಲ ಆಫೀಸ್ಗಳಲ್ಲಿ
ಸವಿತ ಸಮಾಜದ ಬಂಧುಗಳಿಂದ ಪೂಜನೀಯ ಅಂಬೇಡ್ಕರ್ ಅವರಿಗೆ ಗೌರವ ಮಾಲಾರ್ಪಣೆ.
ನಮ್ಮ ಅಂಬೇಡ್ಕರ್ ಅವರನ್ನ ಇವತ್ತು ನೆನ್ಪು ಮಾಡ್ಕೊಂತ ಇದ್ದಾರೆ.
ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಅಧ್ಯಕ್ಷರ ಪರವಾಗಿ, ಸಮುದಾಯದ ಪರವಾಗಿ ಇದೀಗ ಪೂಜನೀಯ ಅಂಬೇಡ್ಕರ್ ಅವರಿಗೆ ಗೌರವ ಮಾಲಾರ್ಪಣೆ ಮಾಡ್ತಿದ್ದಾರೆ.
ಅದೇ ರೀತಿ ಅಂಬೇಡ್ಕರ್ ಅವರು ಕೊಟ್ಟಂತ ಕೊಡುಗೆ ನಮ್ಮ ದೇಶಕ್ಕೆ ಅಪಾರವಾದಂತ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅದು ಕೆಲವರಿಗೆ ಅರ್ಥ ಆಗ್ತಾ ಇರಲಿಲ್ಲ, ಅರ್ಥ ಆಗಕ್ ಬಿಡ್ತಾ ಇರಲಿಲ್ಲ. ಇವತ್ತದು ಇಡೀ ದೇಶದಲ್ಲಿ ಅಂಬೇಡ್ಕರ್ ಏನು, ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ, ಎಲ್ಲರೂ ಸಮಾನರು, ಅವ್ರ ಕೀಳು ಇವ್ರ ಮೇಲು, ಅವ್ರ ಬಡವ ಇವರು ಶ್ರೀಮಂತ ಅನ್ನೋದು ಬಿಟ್ಟು ಎಲ್ಲರೂ ಜೊತೆ ಜೊತೆಯಾಗಿ, ಅವ್ರು ಹಿಂದುಳಿದವರು ಇವ್ರು ಮೇಲ್ಪಟ್ಟವರು ಅನ್ನೋದು ಬಿಟ್ಟು ಎಲ್ಲ ಜೊತೆಯಾಗಿ ಬದುಕಬೇಕು ಅನ್ನೋ ಅವ್ರ ಮಾರ್ಗದರ್ಶನ, ಅವ್ರೇನ್ ಕೊಟ್ಟಂತ ನಮ್ಮ ಕೊಡುಗೆ ಇವತ್ತು ಎಲ್ಲರೂ ನೆನೆಸ್ಕೋಬೇಕಾಗಿದೆ. ಹಳ್ಳಿಗಳಲ್ಲಿ ಇರ್ಬೋದು, ಟೌನ್ಗಳಲ್ಲಿ ಇರ್ಬೋದು, ಎಲ್ಲ ಆಫೀಸ್ಗಳಲ್ಲಿ ಇರ್ಬೋದು, ಇವತ್ತು ಎಲ್ಲರೂ ಸಮಾನರು, ಅವರು ಒಂದೇ ಜಾತಿಗೆ ಸೀಮಿತ ಅಲ್ಲ ಅನ್ನೋದು ಇವತ್ತು ನಾವೆಲ್ಲ ಅರ್ತ್ಕೋಬೇಕಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಅಂಬೇಡ್ಕರನ್ನ ನೆನೆಸ್ಕೊಂಡು, ಅವ್ರು ಮಾಡಿದಂತ, ಅವ್ರು ಕೊಟ್ಟಂತ ಕೊಡುಗೆಗಳನ್ನ ನೆನೆಸ್ಕೊಂಡು ನಾವೆಲ್ಲ ಬದುಕಬೇಕು, ಬಾಳ್ಬೇಕು. ಅವರು ಶ್ರೀಮಂತರು, ಅವರು ವಿದ್ಯಾವಂತರು, ಇವರು ಅವಿದ್ಯಾವಂತರು ಅನ್ನೋದು ಬಿಟ್ಟು ಎಲ್ಲರೂ ಜೊತೆಯಲ್ಲೇ ಬದುಕೋಣ, ಅವ್ರ ಮಾರ್ಗದರ್ಶನದಲ್ಲಿ ನಾವು ಬದುಕೋಣ ಅಂತೇಳಿ ಇವತ್ತು ಎಲ್ಲ ಒಟ್ಟಾಗಿ ಒಂದೇ ಜಾತಿಗೆ ಸೀಮಿತ ಅಲ್ಲ ಅನ್ನೋದು ತೋರಿಸ್ಕೊಡ್ತಾ ಎಲ್ಲ ಬೀದಿಗಳಲ್ಲಿ ಇರ್ಬೋದು, ಎಲ್ಲ ಎಲ್ಲಿ ಅಂಬೇಡ್ಕರ್ ನೆಲೆಸಿದಾರೋ ಅವರೆಲ್ಲ ನಾವು ಜೊತೆ ಜೊತೆಯಾಗಿ ಅವ್ರ ಜೊತೆ ನಾವು ಇದೀವಿ ಅಂತೇಳಿ ಎಲ್ಲರೂ ಜನಾಂಗ ಒಂದೇ ಜನಾಂಗ ಅಲ್ಲ, ಎಲ್ಲರೂ ಜನಾಂಗ ಒಂದೇ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲ ಹೋರಾಟ ಮಾಡೋಣ.
ದಲಿತ ಸಮುದಾಯದ ಮಾತೆಯರಿಂದ ಪೂಜನೀಯ ಅಂಬೇಡ್ಕರ್ ಅವರಿಗೆ ಪುಷ್ಪಾರ್ಚನೆ, ಮಾಲಾರ್ಪಣೆ.
ಮುಂದಿನ ದಿನಗಳಲ್ಲಿ ಆ ಹೋರಾಟಕ್ಕೆ ನಾವೆಲ್ಲ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಆ ಮಾಲಾರ್ಪಣೆ ಮಾಡಿದಂತ ಅಂಬೇಡ್ಕರ್ ಜಯಂತಿಗೋಸ್ಕರ ಇವತ್ತು ಎಲ್ಲಾ ನಾಯಕರು ಸೇರಿದ್ದಾರೆ. ನಮ್ಮ ವಕೀಲರ ಅಧ್ಯಕ್ಷರಾದ ನಮ್ಮ ಅಣ್ಣೂರು ಅವ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಒಟ್ಟಾಗಿ ಸೇರೋಣ, ಒಟ್ಟಾಗಿ ಹೋರಾಟಗಳು ಮಾಡೋಣ, ಒಟ್ಟಾಗಿ ನಾವು ಕೆಲಸ ಕಾರ್ಯಗಳು ಮಾಡೋಣ ಅಂತೇಳಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇತಿಹಾಸದಲ್ಲಿ ಅತ್ಯಂತ ಇತಿಹಾಸದಲ್ಲಿ ಬರೆಯುವಂತ ಕೆಲಸ. 2017ರಲ್ಲಿ ಆನೇಕಲ್ ಈ ವೃತ್ತದಲ್ಲಿ, ಆನೇಕಲ್ನ ಹೃದಯ ಭಾಗವಾದಂತ ಈ ವೃತ್ತದಲ್ಲಿ ಬಾಬಾ ಸಾಹೇಬ್ ಪುತ್ಥಳಿಯನ್ನ ಅನಾವರಣ ಮಾಡಲಾಗಿತ್ತು. ಆದರೆ ಅಷ್ಟಕ್ಕಷ್ಟೇ ಆದಂತ ಸ್ಪಂದನೆ ಇತ್ತು. ಆದ್ರೆ ಈಗ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಸತ್ಯವನ್ನ ಯಾವತ್ತೂ ಮುಚ್ಚಿಡಕ್ಕಾಗೋದಿಲ್ಲ ಅಂತ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸತ್ಯ, ಅದು ಸರ್ವಕಾಲದ ಸತ್ಯ. ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳು ಇವತ್ತು ಅವರವರ ಸಮುದಾಯಗಳನ್ನ ಪ್ರತಿನಿಧಿಸಿ ಸಂವಿಧಾನ ಶಿಲ್ಪಿ, ಮಾನವತೆಯ ಮಹಾಬೆಳಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆಯನ್ನ ಮಾಡೋದ್ರ ಮುಖಾಂತರ ಈ ದೇಶವನ್ನ ಪ್ರಬುದ್ಧ ಭಾರತವನ್ನಾಗಿ ಕಟ್ಟಲಿಕ್ಕೆ ಎಲ್ಲರೂ ಪಣ ತೊಟ್ಟಿದ್ದಾರೆ.
ಮುಂದೆ ಪರಿಶಿಷ್ಟ ಜಾತಿ ಸೇರಿದಂತ ಎಲ್ಲ ಪ್ರಮುಖರು ಇಲ್ಲೇ ಸಿದ್ಧ ಇರಬೇಕು.
ಇಲ್ಲಿ ಬಾಬಾ ಸಾಹೇಬ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದಂತ ಆನೇಕಲ್ ತಾಲೂಕಿನ ಎಲ್ಲ ಸಮುದಾಯಗಳಿಗೆ ಏನಿವತ್ತು ತಮ್ಮ ತಮ್ಮ ಸಮುದಾಯಗಳನ್ನ ಪ್ರತಿನಿಧಿಸಿ ಅನೇಕ ಸಮುದಾಯಗಳು ಬಂದಿದ್ದಾರೆ.
ಅದಾದ ನಂತರ ಪುಷ್ಪ ಮಾಲಾರ್ಪಣೆ.
ಆ ಸಮುದಾಯಗಳಿಗೆಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ಸುಗಂಧರಾಜ್
ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನಮ್ಮ ಪುರಸಭಾ ಕಾರ್ಯದಲ್ಲಿ ಆಚರಿಸಿ, ಹಾಗೆ ಸಾಮರಸ್ಯ ವೇದಿಕೆ ಆಯೋಜಿಸುವಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ.
ಮತಾಂತರ ಒಂದೆನೆತ್ತರ ಬಂಧುಗಳಲ್ಲಿ ಹಗೆಯ ವಿಷ ಬೀಜಾಂಕುರ ಒಡೆದು ಆಳುವ ಕಪಟ ನೀತಿಯು ತಂದಿತೋ ಗಂಡಾಂತರ ವಿಭಜನೆಯ ಫಲ ಭೀಕರ, ವಿಭಜನೆಯ ಫಲ ಭೀಕರ.
ಡಾಕ್ಟರ್ ಭಾರತ ರತ್ನ ಬಾಬಾ ಸಾಹೇಬ್ರವರು ಕೇವಲ ಒಂದು ವರ್ಗ, ಒಂದು ಜಾತಿ, ಒಂದು ಧರ್ಮಕ್ಕೆ ಸೇರಿದವರಲ್ಲ. ಅವರು ಎಲ್ಲರಿಗೂ ಸಮಾನತೆಯನ್ನು ಹಾಗೂ ಭ್ರಾತೃತ್ವ ಹಾಗೂ ಏಕೀಕತೆಯನ್ನು ನಮಗೆ ನೀಡಿದ್ದಾರೆ. ಅವರ ಆದರ್ಶಗಳನ್ನು ಪಾಲಿಸುತ್ತಾ ನಾವೆಲ್ಲರೂ ಅವರು ಹಾಕೊಟ್ಟ ಒಂದು ಮಾದರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಅವರು ಎಲ್ಲ ಸಮುದಾಯವರು ಇವತ್ತು ಸೇರಿ ಇವತ್ತು ಎಲ್ಲ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದೀವಿ.
ನಮ್ಮ ನಾಡನು ತುಂಡುಗೈದಿಹ ಭೋಗ್ಯ ಕೃತ್ಯವ ಖಂಡಿಸಿ ಹರಿಯ ಜೊತೆಯಲಿ ಸಂಚು ಹೂಡಿಹ ಬಂಡ ಜನರನ್ನು.
ಮಹಿಳೆಯರು ಹಾಗೂ ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು ಅವರ ಆದರ್ಶಗಳನ್ನು ಪಾಲಿಸ್ತಾ ಹೀಗೆ ನಾವು ಇನ್ನು ಮುಂದಿನ ರೀತಿಯಲ್ಲಿ ಹೆಚ್ಚು ಅದ್ದೂರಿಯಾಗಿ ಅವರ ಒಂದು ಜಯಂತಿಯನ್ನು ಆಚರಿಸಿ ಹೆಚ್ಚಿನ ಒಂದು ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಆದ್ದರಿಂದ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಒಂದು ರೀತಿಯಲ್ಲಿ ಸಂವಿಧಾನ ಶಿಲ್ಪಿ ಅಂತ ಏನು ಹೆಸರು ಕರಿ ಅಂಬೇಡ್ಕರ್ ಅವರಿಗೆ ಜನ್ಮದಿನ ಶುಭಾಶಯಗಳನ್ನ ಕೋರ್ತಾ, ಏನಂದರೆ ಅಂಬೇಡ್ಕರ್ ಬಗ್ಗೆ ಭಾಳಷ್ಟಿದೆ ಹೇಳೋದು.
ಬನ್ನಿ, ಬನ್ನಿ.
ಯಾಕೆಂದರೆ ಏನಂದರೆ ಅವರ ಒಂದು ಸಾಧನೆನ ಹೇಳ್ಕೊಳಕ್ಕಾಗೋದಿಲ್ಲ, ಅಂಥ ಒಂದು ಸಾಧನೆನ ಮಾಡಿದ್ದಾರೆ. ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಏನಾದರೂ ಪಡ್ಕೊಳ್ತಾ ಇದ್ದೀರಿ ಅಂದರೆ ಅಂಬೇಡ್ಕರ್ ಸಾಹೇಬ್ ಅವರಿಂದನೇ, ಬಾಬಾ ಅಂಬೇಡ್ಕರ್ ಸಾಹೇಬ್ ಅವರಿಂದನೇ, ಅವರಿಂದನೇ ನಾವು ಹಕ್ಕುಗಳು ಪಡ್ಕೊಳ್ಳೋದು. ಏನಂದ್ರೆ ಅವರಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ, ಅವ್ರು ಪಟ್ಟಿರುವಂಥ ಕಷ್ಟ ಕಷ್ಟ ಸುಖಗಳನ್ನು ಇದು ಮಾಡಿ ಅವ್ರು ಇವತ್ತಿನ ದಿವಸ ಸಂವಿಧಾನ ಪಡೆದಿರೋದಕ್ಕೆ ನಮ್ಮ ಹಕ್ಕುಗಳನ್ನು ನಾವು ಸಹ ಪಡ್ಕೊಳ್ತಾ ಬಂದೇ ಇರ್ತದೆ. ಅದರಿಂದ ಈ ಒಂದು ಜಯಂತಿಯನ್ನು ಇನ್ನೂ ಹೆಚ್ಚಿನ ಇದರಲ್ಲಿ ಒಂದು ASP ಗ್ರೌಂಡಲ್ಲಿ ನಮ್ಮ ಆನೇಕಲ್ ಟೌನಲ್ಲಿ ಮಾಡಲಿ ಅಂತ ತಹಸೀಲ್ದಾರ್ಗೂ ಒಂದು ಮನವಿ ಮಾಡ್ತಾ, ಒಂದು ಊರಿನ ಹಬ್ಬ, ಒಂದು ಟೌನ್ ಹಬ್ಬ ಮಾಡಬೇಕು ಅನ್ನೋದನ್ನ ರೀತಿಯಲ್ಲಿ ಕೇಳ್ಕೊಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗೆ ಒಂದು ಶುಭ ಕೊಡ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಒಟ್ಟು ಎಲ್ಲ ಸಮುದಾಯಗಳಿಂದ ಪೂಜನೀಯ ಬಾಬಾ ಸಾಹೇಬರಿಗೆ ಗೌರವ ಸಮರ್ಪಣೆ ಆಗಿದೆ. ಈಗ ಒಂದು ಸಣ್ಣ ವೇದಿಕೆ ಕಾರ್ಯಕ್ರಮ ಮುಂದೆ ಆಗೋದಿದೆ. ದಯವಿಟ್ಟು ಹೊರಗಡೆ ಯಾರ್ಯಾರು ನಿಂತಿದ್ದೀವಿ ನಾವೆಲ್ಲರೂ ಸಹ ಎಲ್ಲ ಸಾಮರಸ್ಯ ವೇದಿಕೆ ದಕ್ಷಿಣ ರಾಜ್ಯದ ಸಾಮರಸ್ಯ ಸಂಯೋಜಕರಾಗಿ ಮಾರ್ಗದರ್ಶನ ಮಾಡ್ತಾರೆ.
ಮಹಾನ್ ಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜನ್ಮದಿನ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಆನೇಕಲ್ ನಗರದ ಈ ಒಂದು ಸ್ಥಳದಲ್ಲಿ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಇವತ್ತು ಕಾರ್ಯಕ್ರಮದಲ್ಲಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಶ್ರೀಯುತ ರಾಧಾಕೃಷ್ಣ ಹೊಳ್ಳ ಅವರು ಸಾಮಾಜಿಕ ಕಾರ್ಯಕರ್ತರು. ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸ್ಕೊಡ್ಲಿಕ್ಕೋಸ್ಕರ ಅವರು ಬಂದಿದ್ದಾರೆ. ವೈಯಕ್ತಿಕ ಗೀತೆಯ ನಂತರ ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸ್ಕೊಡ್ಬೇಕಾಗಿ ಪ್ರಾರ್ಥನೆ.
ಈ ದೇಶಕ್ಕೆ ಬಲಿಷ್ಠವಾದ ಒಂದು ಸಂವಿಧಾನವನ್ನು ಕೊಟ್ಟು ಎಲ್ಲ ಜಾತಿ ಜನಾಂಗದವರು ಸಮಾನತೆಯಿಂದ, ಸಹಬಾಳ್ವೆಯಿಂದ, ಸರ್ವಸ್ಪರ್ಶಿ,
ನಾವೆಲ್ಲರೂ ಯಾರ್ಯಾರು ಹೊರಗಡೆ ನಿಂತ್ಕೊಂಡಿದೀವಿ ಗೇಟಿಂದ ಹೊರಗಡೆ
ಜನಾಂಗದ ಬಂಧುಗಳೆಲ್ಲ ಇದ್ದೀವಿ.
ಸರ್ವವ್ಯಾಪಿ ಜೀವನ ನಡೆಸಬೇಕು ಅಂತೇಳಿ ಈ ಪ್ರಪಂಚದ ದೊಡ್ಡ ಸಂವಿಧಾನವನ್ನ ನಮಗೆ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನ, ಅವರ ಆದರ್ಶಗಳನ್ನ, ತತ್ವಗಳನ್ನ ನಾವೆಲ್ಲರೂ ಎಲ್ಲ ಜಾತಿ ಜನಾಂಗದವರು ಪಾಲಿಸಿ ಎಲ್ಲರೂ ಸಮಾನ ರೀತಿಯಲ್ಲಿ ಬಾಳ್ವೆ ಮಾಡಬೇಕು ಅಂತೇಳಿ ನಮ್ಗೆ ಏನು ಅವರು ಒಂದು ಮಾರ್ಗದರ್ಶನ ಕೊಟ್ಟಿದ್ರು.
ನಾವೆಲ್ಲರೂ ಒಳಗಡೆ ಬರೋಣ. ಕಾರ್ಯಕ್ರಮ ಒಂದು 10-15 ನಿಮಿಷ ಇರುತ್ತೆ. ಎಲ್ಲರೂ ಒಳಗಡೆ ಬರೋಣ. ಸಾಕಷ್ಟು ಜಾಗ ಇದೆ, ನೆರಳಿದೆ. ಎಲ್ಲರೂ ಒಳಗಡೆ ಬನ್ನಿ. ಯಾರು ಗೇಟಿಂದ ಹೊರಗಡೆ ನಿಂತ್ಕೊಂಡಿದ್ದೀವಿ, ರಸ್ತೆಯಲ್ಲಿ ನಿಂತ್ಕೊಂಡಿರೋರೆಲ್ಲರೂ ಒಳಗಡೆ ಬನ್ನಿ. ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಒಂದು 10-15 ನಿಮಿಷ ಕಾರ್ಯಕ್ರಮ ಇರುತ್ತೆ. ಇವತ್ತಿನ ಈ ಒಂದು ಒಟ್ಟಾರೆ ಕಾರ್ಯಕ್ರಮದ ಮಹತ್ವವನ್ನ ತಿಳಿಸ್ಕೊಳ್ಳುವಂತದ್ದು ಇರುತ್ತೆ.
ಅವರ ಒಂದು ಮಾರ್ಗದರ್ಶನದಿಂದ ನಮ್ಮ ದೇಶ ಇವತ್ತು ಇಷ್ಟೊಂದು ಸುಂದರವಾಗಿ ಅಭಿವೃದ್ಧಿ ಆಗ್ತಾ ಇದೆ.
ಎಲ್ಲರೂ ಒಳಗಡೆ ಬನ್ನಿ.
ಆದ್ರಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಎಲ್ಲ ಜಾತಿ ಧರ್ಮದವರು, ಜನಾಂಗದವರು ಪಾಲಿಸಿಕೊಂಡು ಸಮಾನತೆಯಿಂದ ಜೀವನ ಮಾಡಬೇಕು ಅಂತ ಹೇಳಿ ತಿಳಿಸ್ತಾ, ಮತ್ತೊಮ್ಮೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳನ್ನ ತಿಳಿಸಕ್ ಬಯಸ್ತಾ ಇದ್ದೀನಿ.
ಸಾಮರಸ್ಯದ ನವ್ಯಕ್ಕೆ ನಿಮಗಿದೋ.
ಮೊದಲನೇದಾಗಿ ಇಡೀ ಜಗತ್ತಿನಾದ್ಯಂತ, ದೇಶದಾದ್ಯಂತ ನಡೆಯುತ್ತಿರುವ ಅಂಬೇಡ್ಕರ್ ಜಯಂತಿಗೆ ಶುಭಾಶಯಗಳು. ಇವತ್ತು ಇಡೀ ಜಗತ್ತು ಒಪ್ಕೊಂಡ ರೀತಿಯಲ್ಲಿ ವಿಶ್ವ ಮಾನವ ಏನು ವಿಶ್ವಜ್ಞಾನಿ ಅಂಬೇಡ್ಕರ್ ಅವರ ಜಯಂತಿ ನಡೀತಾ ಇದೆ.
ಇವತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಹಿರಿಯರ ಪರಿಚಯ ಮಾಡ್ಕೊಡ್ತೀನಿ.
ಆನೇಕಲ್ ನಗರದಲ್ಲಿ ವಿಶೇಷವಾಗಿ ಒಂದು ವಿಭಿನ್ನ ರೀತಿಯಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿ ಆಚರಣೆಯನ್ನ ನಡೆಸ್ತಾ ಇದ್ದಾರೆ.
ಶ್ರೀಯುತ ಹರೀಶ್ ಬಾಬುರವರು ಸರ್ಜಾಪುರದ ಊರಿನವರು.
ಪ್ರತಿ ಎಲ್ಲಾ ಸಮುದಾಯದವರು ಬಂದು ಅವರೇ ಖುದ್ದಾಗಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವಿಶೇಷವಾದ ಒಂದು ಅಂಬೇಡ್ಕರ್ ಜಯಂತಿ ಸಾಕ್ಷಿಯಾಗಿದೆ ಇವತ್ತು.
ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಸಾಮಾಜಿಕ ಕಾರ್ಯಕರ್ತರು, ಲಕ್ಷ್ಮೀ ಮಷಿನ್ ಟೂಲ್ಸ್ ಅಂತ ಒಂದು ಕಂಪನಿಯನ್ನು ನಡೆಸ್ತಾರೆ. ನಮ್ಮ ಕಾರ್ಯಕ್ರಮದಲ್ಲಿ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಶ್ರೀಯುತ ಸುಧಾಕರ್ ರೆಡ್ಡಿ ಅವರು ಕೆಮಿಕಲ್ ಅನ್ನುವಂಥ ಒಂದು ಕಂಪನಿಯನ್ನ ನಡೆಸ್ತಾರೆ, ಸಾಮಾಜಿಕ ಕಾರ್ಯಕರ್ತರು.
ಹಾಗಾಗಿ ಎಲ್ಲರಿಗೂ ತುಂಬಾ ಖುಷಿ ಇದೆ. ಮತ್ತೊಮ್ಮೆ ನಾನು ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಶುಭಾಶಯ.
ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಇವತ್ತು ಹಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಇವತ್ತು ನಾವು ಅವರಿಗೆ ಗೌರವ ಸೂಚಿಸುವ ಕೆಲಸ ಮಾಡಿದ್ದೇವೆ.
ಪ್ರಕಾಶ್
ಈ ದಿನ ನಾವು ಪ್ರತಿಯೊಬ್ಬರು ನೆನ್ಸ್ಕೊಬೇಕಾಗಿರೋ ವಿಷಯ ಏನು ಅಂದ್ರೆ, ನಾವು ಪ್ರತಿಯೊಬ್ಬರಿಗೂ ಒಂದು ರಿಸರ್ವೇಶನ್ ಅನ್ನೋದೇನಾದ್ರೂ ಇದೆ ಅಂದ್ರೆ ಅದು ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ನಮ್ಗೆ ಶಕ್ತಿಯಾಗಿದೆ. ಇಲ್ಲ ಅಂದಿದ್ರೆ ನಾವು ಇವತ್ತು ಈ ದೇಶದಲ್ಲಿ ಬದುಕೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಅಂಬೇಡ್ಕರ್ಗೆ ಇವತ್ತು ಸ್ಮರಿಸೋ ದಿನ, ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಈ ತರ ಅಂಬೇಡ್ಕರ್ ಅಂತ ಅವರು ಇಡೀ ದೇಶದಲ್ಲಿ ಇನ್ನ ಮತ್ತೆ ಬರಬೇಕು ಅಂತ ದೇವರಲ್ಲಿ ನಾನು ಕೇಳ್ಕೊಂತಾ ಇದ್ದೇನೆ.
ಖುಷಿಯಾದ ದಿನ ಅಂತಾನೆ ಹೇಳ್ಬೋದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಇವತ್ತು ಎಲ್ಲ ಸಮುದಾಯಗಳು ಆಚರಣೆ ಮಾಡ್ತಾ ಇರೋದೊಂದು ಬಹಳ ವಿಶೇಷವಾದ್ದು.
ಹರೀಶನ
ಏಕೆಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಯಾವುದೇ ಒಂದು ಜಾತಿಗೆ, ಒಂದು ಸಮುದಾಯಕ್ಕೆ ಸೀಮಿತರಾದವರಲ್ಲ. ಅವರು ನಮಗೆ ಇವತ್ತು ಈ ದೇಶದಲ್ಲಿ ಭಾರತ ಸಂವಿಧಾನವನ್ನ ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ. ಈ ಒಂದು ಭಾರತ ದೇಶ ಇಷ್ಟೊಂದು ಸಮೃದ್ಧಿಯಾಗಿ, ಸಮಾನತೆಯಿಂದ, ಜಾತ್ಯತೀತತೆಯಿಂದ ಹಾಗೂ ನಾವೆಲ್ಲರೂ ಇಷ್ಟೊಂದು ಸಮಾನತೆಯಿಂದ ಬದುಕೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದುಕೊಟ್ಟ ಸಂವಿಧಾನ.
ಎಲ್ಲ ಕಾರ್ಯಕರ್ತರು ಸ್ವಲ್ಪ ಒಳಗಡೆ ಬರೋಣ.
ಅವರಿಗೆ ಈ ದಿನ ಬಹಳ ವಿಶೇಷವಾಗಿ ಈ ಎಲ್ಲರಿಗೂ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದೀಗ ಅಂಬೇಡ್ಕರ್ ಜಯಂತಿಯ ನಿಮಿತ್ತವಾಗಿ ಇಂದು ಹಮ್ಮಿಕೊಂಡಿದ್ದಂತಹ.